ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ಸಂತೋಷ್ ಕಾಂಬ್ಳೆ ಅವರ ಮೂಲಕ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಕ್ಕೆ ಮನವಿ. ಹೌದು, FRS ಮುಖಾಂತರ ಸಂಗ್ರಹಿಸುವ ಫಲಾನುಭವಿಗಳ ವೈಯಕ್ತಿಕ ಮಾಹಿತಿ ಸೋರಿಕೆಯಾಗುತ್ತಿದೆ, ವಿಪರೀತ ಸೈಬರ್ ವಂಚನೆಗಳು ಹೆಚ್ಚುತ್ತಿದ್ದು, ಆದ್ದರಿಂದ FRS ಅನ್ನು ರದ್ದು ಮಾಡಿ ICDS ಯೋಜನೆಯನ್ನು ಖಾಯಂ ಮಾಡಬೇಕು. ಗುಜರಾತ್ ಹೈಕೋರ್ಟ್ ತೀರ್ಪಿನಂತೆ ಸಿ ಮತ್ತು ಡಿ ಗುಂಪಿನ ನೌಕರರೆಂದು ಪರಿಗಣಿಸಬೇಕು. 2018ರಿಂದ ಅನ್ವಯವಾಗುವಂತೆ ವೇತನ ಹೆಚ್ಚಿಸಿ ಫಲಾನುಭವಿಗಳ ಘಟಕ ವೆಚ್ಚ ಹೆಚ್ಚಿಸಬೇಕು ಎಂದು ಒತ್ತಾಯಿಸಿ ಆಗಸ್ಟ್ 21, 2025ರಂದು ಕಪ್ಪು ಪಟ್ಟಿ ಧರಿಸುವ ಮುಖಾಂತರ ಕಪ್ಪು ದಿನವನ್ನು ಆಚರಿಸಿ ಈ ಮನವಿಯನ್ನು ಕೊಡಲಾಗುತ್ತದೆ. ಈ ಮನವಿಗೆ ಸ್ಪಂದಿಸದಿದ್ದರೆ ನವೆಂಬರ್ ಮತ್ತು ಡಿಸೆಂಬರ್ನಲ್ಲಿ ಕೇಂದ್ರ ಸಚಿವರ ಮನೆಯ ಮುಂದೆ ಅನಿರ್ದಿಷ್ಟ ಅವಧಿಯ ಹೋರಾಟ ರೂಪಿಸಲಾಗುವುದು ಎಂಬ ಎಚ್ಚರಿಕೆಯನ್ನು ಕೂಡ ನೀಡಲಾಗಿದೆ. ಈ ಯೋಜನೆಯನ್ನು ಸರಳೀಕರಿಸಿ ಫಲಾನುಭವಿಗಳನ್ನು ಆಕರ್ಷಿಸಲು ಸರ್ಕಾರಗಳು ಕ್ರಮಗಳನ್ನು ರೂಪಿಸಬೇಕಿತ್ತು. ಆದರೆ ಅದರ ಬದಲಾಗಿ ಸಂಕೀರ್ಣಗೊಳಿಸಲಾಗುತ್ತಿದೆ. ಯಾವುದೇ ಸೌಲಭ್ಯಗಳನ್ನು ಕೊಡದೆ ಮುಖಚರ್ಯೆ ಗುರುತಿಸುವ ಕ್ರಮವನ್ನು ಅಳವಡಿಸಿದ್ದರಿಂದ ಕ್ಷೇತ್ರ ಮಟ್ಟದಲ್ಲಿ ಹಲವಾರು ತೊಂದರೆಗಳನ್ನು ಅನುಭವಿಸುವಂತಾಗಿದೆ. ಹೀಗೆ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿರುವ ಅಂಗನವಾಡಿ ನೌಕರರು FRS ಅನ್ನು ರದ್ದು ಮಾಡಬೇಕೆಂದು ಇಂದು ಚಿಕ್ಕೋಡಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಅವರ ಮೂಲಕ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ FRS ನಿಲ್ಲಿಸಲು ಒತ್ತಾಯಿಸಿ ಮನವಿಯನ್ನು ನೀಡಿದರು. ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷರಾದ ಗುರುವ ಮಡಿವಾಳ್ ಮತ್ತು ರೇಖಾ ಇಟ್ಟಿಕರ್ ಅವರು ಮಾತನಾಡಿ, ಇಂದು ನಾವು ಮನವಿ ಕೊಟ್ಟಿದ್ದೇವೆ. ನಮಗೆ ಆದಷ್ಟು ಬೇಗನೆ FRS ರದ್ದುಗೊಳಿಸುವ ಕೆಲಸ ಆಗಬೇಕು. ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಖಡಕ್ ಎಚ್ಚರಿಕೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಸಂಗೀತಾ ಎಲ್ ಚಿಂಚಣಿ, ಗಿರಿಜಾ ಪಾಟೀಲ್, ಕಾವೇರಿ ಕಳಸಪ್ಪಗೋಳ್, ಭಾರತಿ ಸನದಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಜಿಂದಾಬಾದ್, ಜಿಂದಾಬಾದ್. ಏನೇ ಬರ್ಲಿ, ಏನೇ ಬರ್ಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಕೇಂದ್ರ ಮತ್ತು ರಾಜ್ಯ ಸರ್ಕಾರ FRS ಅನ್ನು ರದ್ದುಗೊಳಿಸಲೇಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ FRS ಅನ್ನು ರದ್ದುಗೊಳಿಸಲೇಬೇಕು. ಏನೇ ಬರ್ಲಿ, ರದ್ದುಗೊಳಿಸದಿದ್ದರೆ ಉಗ್ರ ಹೋರಾಟ, ರದ್ದುಗೊಳಿಸದಿದ್ದರೆ ಉಗ್ರ ಹೋರಾಟ. ಜಿಂದಾಬಾದ್, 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 ಜಿಂದಾಬಾದ್.
ಕೇಂದ್ರ ಸರ್ಕಾರದ ಮಿನಿಸ್ಟರ್ ಅವ್ರಿಗೆ, ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದ ಮಿನಿಸ್ಟರ್ ಅವರು ಕೊಡ್ಯಾರ. ಅದನ್ನು ನಾವು DD ಅವ್ರ ಮುಖಾಂತರ ಅದನ್ನು ನಾವು ಫಾರ್ವರ್ಡ್ ಮಾಡ್ತೀವಿ ಅಂತೇಳಿ ಇವತ್ತು ಹೇಳ್ತೀವಿ.
ಇಲ್ಲಿ ಆಫೀಸಲ್ಲಿ ಬರ್ತಂದ್ರೆ ಅಲ್ಲೇ.
ಆಗಸ್ಟ್ 21ರಂದು ನಮ್ಮ ಚಿಕ್ಕೋಡಿ ತಾಲೂಕಿನ CITU union anganwadi ಅಧ್ಯಕ್ಷ ಆದ ಗುರವ್ವ ಮಡವಾಳ ಇವತ್ತು ಮಾತಾಡೋದಂದ್ರೆ, ನಮ್ಗೆ ಈಗ ಮನವಿ ಕೊಟ್ಟಿದ್ದೇವೆ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ. ನಮ್ಮ FRS ಬಗ್ಗೆ ನಮ್ಮ ವರ್ಕರ್ಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಸಹಾಯಕರಿಗೆ ತುಂಬ ಕಷ್ಟಕರವಾಗಿದೆ. ಫೋಟೋ ಕ್ಯಾಪ್ಚರ್ ಮಾಡೋದು, ಆಮೇಲೆ ಈಗ ನೆಟ್ವರ್ಕ್ ಪ್ರಾಬ್ಲಮ. ಇವ ಬೇರೆ ಬೇರೆ ಸರ್ಕಾರವು, ಬೇರೆ ಬೇರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಬೇರೆ ಬೇರೆ ಕಾನೂನು ತರ್ತಾ ಇದೆ. ಹೀಗಾಗಿ ಅಂಗನವಾಡಿ ಕಾರ್ಯಕರ್ತರಿಗೆ ತುಂಬ ತೊಂದರೆ ಆಗುತ್ತಾ ಇದೆ. ಆದ ಕಾರಣ ಈ FRS ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ರದ್ದುಗೊಳಿಸಬೇಕು. ಇನ್ನು ಮುಂದೆ ರದ್ದುಗೊಳಿಸದಿದ್ದರೆ ಮುಂದೆ ನಾವು ಇನ್ನು ಉಗ್ರ ಹೋರಾಟವನ್ನು ಮುಂದುವರಿಸುತ್ತೇವೆ. ಮತ್ತು ಈಗ ಗುಜರಾತ್ ಸರ್ಕಾರ ಅಂದ್ರೆ ಗುಜರಾತ್ ಹೈಕೋರ್ಟು ಅಂಗನವಾಡಿ ಕಾರ್ಯಕರ್ತೆಯರನ್ನು ಸರ್ಕಾರ ಒಂದಾಗಿ ಮಾಡಿದೆ, ಅಂದ್ರೆ ಕಾಯಮತ್ತೆ ಮಾಡಿದೆ. ಆ ಪ್ರಕಾರ ಗುಜರಾತ್ ಸರ್ಕಾರ ಮಾಡಿದೆ. ನಮ್ಮ ಸರ್ಕಾರದು ಯಾಕೆ ನಮಗೆ ಮಾಡ್ತಾ ಇಲ್ಲ? ನಮಗೆ ಗುಜರಾತ್ ಸರ್ಕಾರದ ನಿಯಮಾನುಸಾರವಾಗಿ ಇಡೀ ನಮ್ಮ ದೇಶಾದ್ಯಂತ ಆಗ್ಬೇಕಂತ ನಾನು ಇವತ್ತ ಈ ಆಗಸ್ಟ್ 21ರಂದು FRS ಅನ್ನು ರದ್ದುಗೊಳಿಸುವ ಸಲುವಾಗಿ ನಾವು ಸಿಡಿಪಿಓ ಅವರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಕೊಟ್ಟು ಇವತ್ತಿನ ಈ ಹೋರಾಟವನ್ನು ಇನ್ನು ಮುಂದೆ ಈ ರದ್ದು ಆಗದೇ ಇದ್ದರೆ ಮುಂದುವರಿಸುತ್ತೇವೆ ಅಂತ ನಾನು ಮಡವಾಳ ತಾಲೂಕಾ ಅಧ್ಯಕ್ಷ CIT union.
ಮತ್ತು ರಾಜ್ಯ ಸರ್ಕಾರ ಈ FRS ಜಾರಿಗೆ ತಂದ ಇಷ್ಟು ಅಂಗನವಾಡಿ ಟೀಚರ್ ತ್ರಾಸ ಆಗತ್ತೆ ನೋಡ್ರಿ. ಅದು ನೆಟ್ವರ್ಕ್ ಬರಂಗಿಲ್ಲ. ಮತ್ತು ಗರ್ಭಿಣಿ ಬಾಣಂತಿಗೆ ಬರಕ 5-5 ಕಿಲೋಮೀಟರ್ ಕೇಂದ್ರದವ್ರು ದೂರ ಇದಾರೆ ರೀ. ಅಲ್ಲಿ ಹೋಗಿ ನಾವು ಮಾಡ್ಬೇಕ ಒಂದು ಡೇ ಹತ್ತಿದ್ರು ಒಂದು ದಿವ್ಸ ಹೋಗ್ಬೇಕು ಅಲ್ಲಿ ಹೋಗಿ ಬರ್ಬೇಕಂತ. ಅವ್ರು ನಾವು ಬರಕ್ ಆಗಂಗಿಲ್ಲ, ಯಾಕಂದ್ರೆ ಬಾಣಂತಿ ಬರಕ್ ಆಗಂಗಿಲ್ಲ, ಆ 3 ತಿಂಗಳ ತನಕ ಹೊರಗೆ ಬರಂಗಿಲ್ಲ. ಅದು ಅಲ್ಲಿ ಹೋದ್ರೆ ನೆಟ್ವರ್ಕ್ ಬರಂಗಿಲ್ಲ. ಅದು ನಾವು ಎಷ್ಟೋ ಸಲ ಅದು ಪ್ರಯತ್ನ ಮಾಡೋ ಬರಂಗಿಲ್ಲ. ನಮ್ಮ ಆಫೀಸಿಂದ ಏನು ಒತ್ತಡ ಬಂತು, ನೀವು ಮಾಡ್ರಿ, ನೀವು ಮಾಡ್ರಿ ಮಾಡ್ರಿ, ನೆಟ್ವರ್ಕ್ ಬರಂಗಿಲ್ಲ. ಮತ್ತು ಹೋಗ್ಬೇಕಾದ್ರೆ 5 ಕಿಲೋಮೀಟರ್ ದೂರ ಆಗ್ತದೆ ರೀ. ಹಂಗ ಟೀಚರ್ ಏನು ಮಾಡಬೇಕು? ಮೊಬೈಲ್ ವರ್ಕ್ ಆಗ್ತಾ ಇಲ್ಲ. ಅದು ಏನು ಮಾಡ್ಬೇಕು? ಇದು ಭಾಳ ದೊಡ್ಡ ಸಮಸ್ಯೆ ಐತ್ರಿ. ಮತ್ತು ಸಾಫ್ಟ್ವೇರ್ ಸಮಸ್ಯೆ ಐತ್ರಿ. ಆಮೇಲೆ ನೆಟ್ವರ್ಕ್ ಅಲ್ಲಿ ಬರಂಗಿಲ್ಲ ರೀ. ಅಲ್ಲಿ ಹೋದ್ರೆ ಗರ್ಭಿಣಿ ಒಂದ್ಸಲ ಅವರು ಮಕ್ಕಳ ತಾಯಂದ್ರು ಇರೋದಿಲ್ಲ, ಕೆಲ್ಸಕ್ಕೆ ಹೊಲ್ದಾಗ ಹೋಗಿರ್ತಾರೆ. ಅವ್ರು ಬರ್ಸಕ್ ನಾವು ಹಾದಿನ ನಿಲ್ಬೇಕಾಗ್ತದ ರೀ. ರೇಷನ್ ಹಂಗಾಗಿ ನಾವು ರೇಷನ್ ಒಯ್ಯಕ್ಕೆ ಯಾರು ಬರ್ತಾ ಇಲ್ರಿ. ಅವ್ರು ಕ್ಯಾಪ್ಚರ್ ಆದ್ರೆ ಅಷ್ಟೇ ಕೊಡ್ಬೇಕಂತ ಅವ್ರು ಹೇಳ್ತಾರು. ಆದ್ರೆ ಅವ್ರು ಅದು ಕ್ಯಾಪ್ಚರ್ ಆಗೋತ್ರಿ, ಕ್ಯಾಪ್ಚರ್ ಆಗ ನಮ್ಗೆ ರೇಷನ್ ಕೊಡಕ್ಕೆ ಬರ್ತಾ ಇಲ್ರಿ. ಹಂಗಾಗಿ ನಮ್ಮೊಂದು ರೇಷನ್ ಕೇಂದ್ರ ಹಂಗ ಉಳಿಯಾಕೈತೆ. ಇದು ಫೋಟೋ ಕ್ಯಾಪ್ಚರ್ ಬೇಡ, ಅವ್ರ ಮನೆಯನ್ನ ಯಾರು ಬಂದು ಓದ್ರ ಆಗ್ತೈತ್ರಿ. ಅದನ್ನ ಆಧಾರ್ ಕಾರ್ಡ್ ಲಿಂಕ್ ಇರಬೇಕು ಅಂದ್ರನ ಅದ ಇದ್ರ ಆಗ್ತದ್ರಿ. ಏನಂದ್ರೆ ರೀ
KYC.
KYC ಆಕತಿ.
KYC ಆಗ್ತದ್ರಿ. ಆಧಾರ್ ಕಾರ್ಡ್ ಅವ್ರ ತಂದೆದಿರ್ತೈತಿ, ತಾಯಿದಿರ್ತೈತ್ರಿ. ಹಂಗಾಗಿ ಇದು ಹಳೇದವ್ರು ಮಾಡಿರ್ತಾರ್ರಿ, ಅದು ಅದಕ್ಕೆ ಲಿಂಕ್ ಇರಂಗಿಲ್ರಿ. ಹಾಗಾಗಿ ಎಷ್ಟೋ ಮಕ್ಳು ರೇಷನ್ ವಂಚಿತರಾಗ್ತಾರ ಅವ್ರು. ಯಾಕಂದ್ರೆ ಆಧಾರ್ ಕಾರ್ಡ್ಗೆ ಅವ್ರ ಹಳಿ ಮೊಬೈಲ್ ನಂಬರ್ ಲಿಂಕ್ ಇರೋದ್ರಿಂದ ಈಗ ಅದು ಆಗ್ತಾ ಇಲ್ರಿ, ಅಂದ್ರೆ KYC ಆಗ್ತಾ ಇಲ್ಲ. ಅದಕ್ಕಾಗಿ ಇದು FRS ತೆಗೆದಂದ್ರೆ ಬಹಳ ಅನುಕೂಲ ಆಗ್ತದೆ, ಜನಕ್ಕೂ ಆಗ್ತದ್ರಿ ಮತ್ತೆ ಅಂಗಡಿ ಟೀಚರ್ ಸ್ವಲ್ಪ ತ್ರಾಸ ಕಮ್ಮಿ ಆಗ್ತದೆ.
ಕ್ಯಾಪ್ಚರು ಆಗ್ತಾ ಇಲ್ಲ.
ನಾವು ಯಾವತ್ತೂ ಮೊಬೈಲ್ ಹಿಡ್ಕೊಂಡ್ ಕುಂದ್ರದ್ರಿಂದ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣ ನಡ್ಸಕ್ ಆಗ್ತಾ ಇಲ್ಲ ನಮ್ಗೆ. ಬರೀ ಮೊಬೈಲ್ ಹಿಡ್ಕೋದು, ಅದನ್ನ ಕೆಲಸ ಮಾಡೋದು, ಫೋಟೋ ಕ್ಯಾಪ್ಚರ್ ಮಾಡೋದು, ಬರೋದು, ಮಕ್ಕಳಿಗೆ ನಾವು ಶಾಲಾ ಪೂರ್ವ ಶಿಕ್ಷಣ ಕೊಡಕ್ ಆಗ್ತಾ ಇಲ್ಲ.
ಬಂದವ್ರಂತಾರ ಮೊಬೈಲ್ ಹಿಡ್ಕೊಂಡು ಕುಳ್ತಾರ, ಅವ್ರೇನು ಕೊಡ್ತಾರೆ ಮತ್ತು ಇದನ್ನ ರದ್ದು ಮಾಡಿ.
ಅಂದ್ರೆ ರಾಜ್ಯ ಸರ್ಕಾರದ ಏನ್ ಟೀಚರ್ ಬರೀ ಮೊಬೈಲ್ ಹಿಡ್ಕೊಂತ ಕೂತಿರ್ತಾರ, ಮಕ್ಳಿಗೆ ಏನು ಕಲ್ಸಂಗಿಲ್ಲ. ಹಂಗಾಗಿ ನಮ್ಮ ಅಂಗನವಾಡಿ ಭಾಳ ಹೊಡ್ತ್ ಕೂತೈತಿ ಈ FI ಇದ್ರ ಆಗದಂದ್ರೆ. ಅದಕ್ಕಿಂತ ಮುಂಚೆ ಎಲ್ಲ ನಮ್ಮ ಕೇಂದ್ರ ಸರಿಯಾಗಿ ಇದ್ರು. ಅವಾಗ ಯಾವಾಗಿಂದ ಜಾರಿಗೆ ತಂದ್ರಲ್ಲ, ಅವಾಗ ನಾವು ಇದ್ದ ಬೆನ್ನತ್ತರಿ ಮಕ್ಕಳ ಮೇಲೆ ಬರ್ತಾ ಇಲ್ಲ, ಕಲ್ಸಂಗಿಲ್ಲ. ಟೀಚರ್ ಸಾಲಿ ಬರೀ ಮೊಬೈಲ್ ಹಿಡ್ಕೊಂಡು ಕೂತಿರ್ತಾವ. ಹಿಂಗಾಗಿ ಈ ನಾವು ಕೆಲಸ ತಗೋಗಿತ್ರಿ ಅಪಪ್ರಚಾರ ಆಗ್ಬಿಟ್ಟೈತಿ ನಮ್ದು ಸಮಾಜ ಒಳಗೆ. ಅಂಗನವಾಡಿ ಟೀಚರ್ ಬರೀ ಯಾವತ್ತೂ ಮೊಬೈಲ್ ಇರ್ತಾರೆ. ಅದಕ್ಕಾಗಿ FRS ರದ್ದ ಮಾಡ್ಲಿಕ್ಕೆ ಬೇಕು ಸರ್.
ರದ್ದು.
ನನ್ನ ರೇಖಾ ಶಂಕರ್ ಇಟೇಕರ್.
ಹಾಂ ಸರ್.